ಹಲೋ ಕನ್ನಡಿಗರೇ, welcome to new blog. ಎಲ್ಲ ಕನ್ನಡಿಗರಿಗೂ ಈ ಕನ್ನಡಿಗ ಮಾಡುವ ನಮಸ್ಕಾರಗಳು. ಹೋದ ಬ್ಲಾಗಲ್ಲಿ ತೋರಿಸಿದೆ, ಸೊ ಈ ಬ್ಲಾಗಲ್ಲಿ ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಗಣೇಶನ ಕೂರ್ಸೋಕ್ಕೆ ಪಲ್ಲಕ್ಕಿ ಎಲ್ಲ ಕಟ್ಟಿ ಅಡುಗೆ ಎಲ್ಲ ಮಾಡ್ತಾಯಿದ್ದಾರೆ. ನಾನು ಇನ್ನೂ ಸ್ನಾನ ಮಾಡ್ಕೊಂಡು ರೆಡಿಯಾಗಿಲ್ಲ, ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಸಿಗ್ತೀನಿ. ಓಕೆ, ನಾನು ಅಂತೂ ಇಂತೂ ಸ್ನಾನ ಮಾಡ್ಕೊಂಡು ರೆಡಿ ಆದೆ. ನಮ್ಮಮ್ಮ ಪೂಜೆ ಮಾಡ್ತವ್ರೆ, ನಮ್ಮಮ್ಮನ ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ತವ್ರೆ ನೋಡಿ. ಇವಾಗ ದೇವಸ್ಥಾನದ ಹತ್ರ ಹೋಗ್ಬೇಕು, ಎಲ್ಲ ರೆಡಿ ಆಗಿದೆ. ಗಣೇಶನ ಎತ್ತು ಕೂರಿಸ್ತಾರೆ, ಇನ್ನೂ ಲೇಟ್ ಅನಿಸುತ್ತೆ, ಗೊತ್ತಿಲ್ಲ ಎಷ್ಟೊತ್ತು ಕೂರಿಸ್ತಾರೆ ಅಂತ. ಯಾಕೆಂದರೆ ಪಲ್ಲಕ್ಕಿ ಕಟ್ಟಿದ್ದು ಲೇಟ್ ಅಲ್ವಾ, ಸೊ ಅದಕ್ಕೋಸ್ಕರ ಬನ್ನಿ ಹೋಗೋಣ. ನಮ್ಮ ಫ್ರೆಂಡ್ಸ್ ಎಲ್ಲ ರೆಡಿ ಮಾಡ್ತವ್ರೆ. ಸೊ ನಾನೇನು ಮಾಡಿದೆ ಗೊತ್ತಾ, ಮೂರು ಗಂಟೆ ರಾತ್ರಿವರೆಗೂ ಇದನ್ನ ಮೂರು ಗಂಟೆ ರಾತ್ರಿ ಮೇಲೆ ನನ್ನ ಕೈಲಿ ಇರೋಕ್ಕಾಗಲಿಲ್ಲ. ಸ್ವಲ್ಪ ಹೊತ್ತು ಈರುಳ್ಳಿ ಕಟ್ ಮಾಡಿಬಿಟ್ಟು ಹೋಗಿ ಮನಿಕಬಿಟ್ಟೆ. ನಮ್ಮ ಫ್ರೆಂಡು ಫೋನ್ ಮಾಡಿದಾಗ ಕಟ್ ಮಾಡಿ ಬಿಸಾಕ್ಬಿಟ್ಟಿದ್ದೀನಿ. ನಮ್ಮ ಕಳ್ಬಾಮ ಇದ ಎಲ್ಲ ರೆಡಿ ಮಾಡ್ತವ್ರೆ, ಎಲ್ಲ ಹುಡುಗರೆಲ್ಲ ಸೇರಿಕೊಂಡು ಎಲ್ಲ ರೆಡಿ ಮಾಡ್ತಾಯಿದ್ರು. ಇವಾಗ ಬಾತ್ಗೆ ಕಳಿಸಿ ಕಳಿಸಿ ಬಾತ್ಗೆ ಇವಾಗ ರೆಡಿ ಮಾಡ್ತಾಯಿದ್ದಾರೆ. ಟೊಮೊಟೊ ಈರುಳ್ಳಿ ಎಲ್ಲ ಹಾಕ್ಬಿಟ್ಟವ್ರೆ. ಆಯ್ತು, ಇದು ಇದು ಅದಕ್ಕಿಂತ ಚಿಕ್ಕದಿದು, ಅದು ಚಿಕ್ಕದಾಯ್ತು, ಅರ್ಧಂಬರ್ಧ ಮುಚ್ಚವ್ರೆ. ಏ ಊಯ್ಕೆ ಬರ್ಬೇಕಿತ್ತು ನೀರು. ಹಾ ನೀರು ಉಯ್ಕೆ ಬರ್ದು ನನ್ನ ಮೇಲೆ ಆಟ ಆಡ್ತಾನ. ಆಗಿದೆ ಇವಾಗ ಗಣೇಶನ ಎತ್ತು ಕೂರ್ಸೋದಷ್ಟೇ. ಓ ಹೋಗೋ, ಶರ್ಟ್ ಹಾಕ ಬರೋಗು, ಹೋಗ ಹಾಕ ಬರೋಗು. ಸ್ನಾನ ಮಾಡ್ದಾಗ್ಲೇ ಹಾಕ ಬರ್ಬೇಕು ತಾನೆ, ಸ್ನಾನ ಮಾಡ್ದಾಗ್ಲೇ ಹಾಕ ಬರ್ಬೇಕು ತಾನೆ.
ಬೆಳಿಗ್ಗೆ ಹಾಕೊಂಬಂದಿರಲಿಲ್ಲ ಒಬ್ರೇ. ನಾನು ನಿನ್ ತಲೆಗೆ ಅಕ್ಕಿ ಹೊತ್ತಿ
ಸರಿ ಸರಿ, ಹಾಕ ಬರೋಗು. ಹಾ ಏ ಇವ್ರು ಅಣ್ಣ
ಇನ್ನು ಗಲೀಜೆಲ್ಲ ಕೊಡ್ಬೇಕಂತ ಹೇಳು.
ಗಣೇಶನ ಹತ್ರ ಇರಕ್ ಕಜ್ಜಾಯ ಕೊಡ್ತೀನಿ ಅಂದಿದ್ದಕ್ಕೆ ಅಲ್ಲುಚ್ಕೊ ಬಂದಿದ್ದು ಅಷ್ಟೇ. ಸ್ನಾನ ಮಾಡ್ಕೊಂಡು ಈ ತರ ಶರ್ಟ್ ಹಾಕೋ ಬಂದ್ಬಿಟ್ಟು ಬಾಟ್ಲಿ ಹಿಡ್ಕೊಂಡು, ಅದು ಯಾವ್ದೋ ಪೆಟ್ರೋಲ್ ಬಾಟ್ಲು.
ಅಣ್ಣ ಒಬ್ರು ಇರ್ಲಿಲ್ಲ, ನಿನ್ನೆ ಎಬ್ಬಿಸ್ದಾಗ ನೀ ಏನಂದ ಕೇಳ, ಇವ್ರನ್ನ ಇವ್ರನ್ನಿದ್ದ ಬರ್ತದ ಅಂದ್ಬಿಟ್ಟು ಆ ತಾರ್ಪಲ್ ಬೇರೆ ಮಳ ಅಲ್ಲಿ ನೀರ್ ತುಂಬ್ಕೊಳದನ, ನೀರ್ ತುಂಬ್ಕೊಳದ ಚೊಟ ಚೊಟ ಚೊಟ.
ಅಯ್ಯೋ ಒಳ್ಳೆ ಕತೆ. ಬಾಕ್ಸ್ ಎಲ್ಲ ರೆಡಿ ಮಾಡಿ ಇಕ್ಬಿಟ್ಟವ್ರೆ ಆಟೋಗೆ, ಡಿಜೆ ಹಾಕಕ್ಕೆ. ಗಣೇಶನ ಎತ್ ಕೂರ್ಸಕ್ಕೆ ನಮ್ ಕಾಲ್ಬಾಮದ ಇಲ್ಲೇ ಅವನೇ. ಇವಾಗ ಪೂಜೆ ಮಾಡಿ ಒಳಗಡೆ ಎತ್ ಕೂರಿಸ್ತಾರೆ. ಎಲ್ಲ ತೆಗೀರಿ ಅದು ತಟ್ಟೆ ಎಲ್ಲ.
ಇರೇ ಇರೇ ಇರೇ, ಪೂಜೆ ಮಾಡ್ಲೆ.
ಪೂಜೆ ಮಾಡಾದ್ಮೇಲೆ ತೆಗೀರಿ ತಟ್ಟೆ ಎಲ್ಲ ತೆಗೆದ್ಬಿಟ್ಟು.
ಏನ
ಮಂಗಳಾರತಿ ಕೊಡು. ಕಾಯಿ ಹೊಡೆದಾರಲ್ಲ.
ಹೋಗ್ ಮತ್ತೆ ಕಾಯಿ ಹೊಡ್ಕೊಂಬಂದ್ಬಿಡು.
ಏಯ್ ಕಾಯಿ ಹೊಡ್ಕೊ ಬರ ಮುರ್ಗೆ.
ಎಲ್ಲ ರೆಡಿ ಆಗೈತಿ, ಇವಾಗ ಎತ್ ಕೂರ್ಸ್ಬೇಕಷ್ಟೇ. ಏ ಬನ್ರ ಓಯ್, ಬರ್ರಿ ಬರ್ರಿ, ಗಣೇಶನ ಎತ್ತನ ಬರ್ರಿ. ನಡಿ, ಎಲ್ಲ ಎತ್ತಿಕ್ಬೇಕಣ್ಣ ಮ್ಯಾಲಕ್ಕ. ನಮ್ಮ ಹುಡುಗರೆಲ್ಲ ಬರ್ತಾವ್ರ ಇವಾಗ, ಇಟ್ಕೊಳ್ಳಿ ಗಣೇಶನ ಎತ್ತನ. ಬರ್ರಿ ಬರ್ರಿ
ಕಜ್ಜೆ ಯಾವಳ ಕಿಲ ಕೇಳ್ತೀನಿ ನಿಂಗೆ.
ಬಾ ಬರ್ರಿ, ಇಟ್ಕೊಳ್ಳಿ ಇಟ್ಕೊಳ್ಳಿ ಎತ್ತಿ ಇಟ್ಕೊಳ್ಳವೆ. ಎಲ್ಲ ತಟ್ಟೆ ಎಲ್ಲ ತೆಗದ್ರಾ? ಹಾ ತಟ್ಟೆ ಎಲ್ಲ ತೆಗದ್ರ ಅಂತ ಇಟ್ಕೊಳ್ಳಿ.
ತಟ್ಟೆ
ಹಾ
ಗಾಡಿಗೊಂದು
ಏ ಇವಾಗ ಗಣೇಶನ್ ಎತ್ತುತ್ತಾ ಇದಾರೆ, ಎಲ್ಲ ತೆಗಿತಾವ್ರೆ ಇವಾಗ. ಖರ್ಜೂರ ಕಡುಬು ಎಲ್ಲ, ಕಜ್ಜಾಯ ಕಡುಬು ಎಲ್ಲ ತೆಗ್ದಾಕ್ಬಿಟ್ಟು ಆಮೇಲೆ ಎಲ್ಲ ಎತ್ ಕೂರಿಸ್ತಾರೆ ನೋಡಿ. ನಾನ್ ರಾತ್ರಿ ಹಾ ಹಾ ಇವಾಗ ಎತ್ತುತ್ತಾ ಇದಾರೆ. ಏ ಮೇಲ್ಗೆ ಮೇಲ್ಗೆ, ಏ ಎತ್ಕೊಬರ್ರಿ ಹಂಗೆ. ಸೊ ಗಾಯ್ಸ್ ಇವಾಗ ಎತ್ತುತ್ತಾ ಇದಾರೆ ನೋಡಿ. ಏ ಅಲ್ಲಿಗೆ ಅಲ್ಲಿಗೆ ಐತೆ. ಏ ಅಲ್ಲಿಗೆ ತೆಗಿರೋದು. ಏ ಅಲ್ಲಿಗೆ ಐತೆ ಅಲ್ಲಿಗೆ. ಹುಷಾರು ಹುಷಾರು. ಏ ಎತ್ರ, ಏ ಏ ಮೇಲೆ ಎತ್ರಿ. ಏ ಅಯ್ಯೋ ಒಳ್ಳೆ ಕತೆ ಕಣ. ಸೊ ಗಣೇಶನ ಕೂರ್ಸಾಯ್ತು ಮೇಲ್ಗಡೆ. ಚಾಕ್ ನಮ್ದೇ ಅದು. ಇವಾಗ ಗಣೇಶನ ಎತ್ತಿ ಕೂರ್ಸಿದೀವಿ ಮೇಲ್ಗಡೆ, ಪಲ್ಲಕ್ಕಿ ಎಲ್ಲ ಕಟ್ಟಾಗಿದೆ. ಗಣೇಶನ ಕೂರ್ಸಿದೀವಲ್ಲ ಆಟೋ ಮೇಲೆ ಪೂಜೆ ಮಾಡಿ ಆಟೋಗೆಲ್ಲ ವಿಭೂತಿ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿ, ಮತ್ತು ಅಕ್ಕಪಕ್ಕದ ಮನೆಯವರೆಲ್ಲ ಇಲ್ಲೇ ಪೂಜೆ ಕೊಡ್ತಾರೆ. ಪೂಜೆ ತಟ್ಟೆ ಇಲ್ಲಿ ಇಟ್ಬಿಟ್ಟು ಅವ್ರಿಗೆಲ್ಲ ಪೂಜೆ ಮಾಡಿಕೊಟ್ಟು ಆಮೇಲೆ ಮೆರವಣಿಗೆನ ಸ್ಟಾರ್ಟ್ ಮಾಡ್ತೀವಿ. ಅಕ್ಕಪಕ್ಕದ ಮನೆಯವರೆಲ್ಲ ಪೂಜೆ ತಟ್ಟೆ ತಂದು ಕೊಟ್ಟಿದ್ದಾರೆ. ಇವಾಗ ಪೂಜಾರಿಯವ್ರು ಬಂದು ಪೂಜೆ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಒಂದೊಂದಾಗೆ ಒಂದೊಂದು ತಟ್ಟೆಯಲ್ಲೇ ಕಾಯಿ ಹೊಡೆದು ಪೂಜೆ ಮಾಡಿ ಒಂದೇ ಸರಿ ಮೆರವಣಿಗೆನ ಸ್ಟಾರ್ಟ್ ಮಾಡ್ತೀವಿ.
ನಾವು ಅಂದ್ಕೊಂಡಿರಲಿಲ್ಲ ಇಷ್ಟೊಂದು ಗ್ರ್ಯಾಂಡಾಗಿ ಆಗುತ್ತೆ ಅಂತ. ಆದರೆ ನಾವು ಸಿಂಪಲಾಗಿ ಮಾಡೋಣ ಹಬ್ಬನ ಅಂತ ಅಂದ್ಕೊಂಡಿದ್ವಿ. ಆದರೂ ಪರವಾಗಿಲ್ಲ, ಸ್ವಲ್ಪ ಗ್ರ್ಯಾಂಡಾಗೆ ಆಗ್ತಾಯಿದೆ. ಅಕ್ಕಪಕ್ಕದ ಮನೆ ಪೂಜೆ ತಟ್ಟೆ ಏನಕ್ಕಪ್ಪ ಇಲ್ಲಿ ತಗೊಬರ್ತಾರೆ ಅಂತಂದರೆ, ಹೆಂಗಿದ್ರು ಇಲ್ಲಿಂದನೇ ಸ್ಟಾರ್ಟ್ ಮಾಡೋದಲ್ವ, ದೇವಸ್ಥಾನದಿಂದನೇ. ದೇವಸ್ಥಾನದ ಹತ್ರ ಇರೋ ಅಕ್ಕಪಕ್ಕ ಮನೆಯವರೆಲ್ಲ ಪೂಜೆ ಕೊಟ್ಬಿಟ್ರೆ ಒಂದೇ ಸರಿ ಎಲ್ಲರ ತಟ್ಟೆಗೂ ಒಂದೇ ಸರಿ ಪೂಜೆ ಮಾಡಿಬಿಟ್ಟು ಒಂದೇ ಸರಿ ಮೆರವಣಿಗೆ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ಬೋದು ಅಂಥೇಳಿ ಪೂಜೆ ತಟ್ಟೆನೇ ಇಲ್ಲೇ ತಂದು ಕೊಡ್ತಾರೆ. ಇವಾಗ ಪೂಜೆ ಎಲ್ಲ ಮುಗೀತು, ಇವಾಗ ಮೆರವಣಿಗೆ ಸ್ಟಾರ್ಟ್ ಮಾಡ್ತಾರೆ. ಜನ ಅಂತೂ ಸ್ವಲ್ಪ ಪರವಾಗಿಲ್ಲ, ಬೆಳಗ್ಗೆ ಒಂಚೂರು ಕಮ್ಮಿ ಇದ್ದರು. ನಾವು ಮೈಕಲ್ಲಿ ಹೇಳಿದ್ಮೇಲೆ ಜನ ಎಲ್ಲ ಬರಬೇಕು, ಅದಕ್ಕೆ ಒಂಚೂರು ಬೇಗ ಬಂದಿದ್ದಾರೆ ಜನ. ಇಲ್ಲಾಂತಂದರೆ ಇನ್ನೂ ಸ್ವಲ್ಪ ಲೇಟಾಗಿರೋದು. ನಾವು ಆದರೂ ಲೇಟಾಗೇ ಸ್ಟಾರ್ಟ್ ಮಾಡ್ತಾಯಿದ್ದೀವಿ, ಬೇಗ ಮಾಡೋಣ ಅಂದ್ಕೊಂಡ್ವಿ. ರಾತ್ರಿ ಸ್ವಲ್ಪ ಪಲ್ಲಕ್ಕಿ ರೆಡಿ ಮಾಡೋದೆಲ್ಲ ಲೇಟ್ ಆಯ್ತಲ್ಲ, ಸೊ ಅದಕ್ಕೋಸ್ಕರ ಇವತ್ತು ಲೇಟಾಗಿದೆ. ಇವಾಗ ಎಲ್ರದ್ದು ಪೂಜೆ ಆಯ್ತಲ್ವ, ನಾವು ಪ್ರಸಾದ ರೆಡಿ ಮಾಡಿದ್ರು, ಬಾತು ಮತ್ತು ಮೊಸರನ್ನ ಎಲ್ಲ ರೆಡಿ ಮಾಡಿದರು. ಪೂಜೆ ಆದಮೇಲೆ ಪ್ರಸಾದ ಕೊಟ್ಕೊ ನೋಡಿ, ನಮ್ಮ ತ್ಯಾಗರಾಜ್ ಅವರು ಎಲ್ರಿಗೂ ಪ್ರಸಾದ ಹಾಕ್ತಿದ್ದಾರೆ.
ನಾನ್ ಚಿಕ್ಕವನಿದ್ದಾಗ ಎಲ್ಲರೂ ಕೇಳ್ತಾ ಇದ್ರು, ಮಗನೇ ನೀನ್ ದೊಡ್ಡ ನನ್ ಮೇಲೆ ಏನಾಗ್ತೀಯ?
ಇಲ್ಲಿ ಪ್ರಸಾದ ಕೊಡ್ತಾಯಿದ್ದಾರೆ. ಗಣೇಶಂದು ಎಲ್ಲರೂ ಪೂಜೆ ಆದಮೇಲೆ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಎಲ್ರಿಗೂ ಪ್ರಸಾದ ಕೊಟ್ಟು ಆಮೇಲೆ ಸ್ಟಾರ್ಟ್ ಮಾಡ್ತಾರೆ.
ಉತ್ಸವ ಮಾಡ್ಕೊಂಡು ಹೋಗ್ತಾ ಇದೀವಿ. ಡೋಲವರೆಲ್ಲ ರೆಡಿ ಇದ್ದಾರೆ, ಕಡ್ಬಡ್ಡಿಯವರು ಸಹ ರೆಡಿ ಇದ್ದಾರೆ.
ಈ ಸರಿ ಗೌರಮ್ಮನ ಗೌರ ಗೌರಿ ಹಬ್ಬಕ್ಕೆ ಕಡ್ಬಡ್ಡಿ ಎಲ್ಲ ಕರೆಸ್ಬಿಟ್ಟವ್ರೆ. ನಾನು ಅಂದ್ಕೊಂಡಿರಲಿಲ್ಲ ಕರೆಸ್ತಾರೆ ಅಂತ, ಅವ್ರು ಬಂದಮೇಲೆ ಗೊತ್ತಾಗಿದ್ದು. ನೋಡಿ, ಅವರು ಮಾಡ್ತಕ್ಕಂಥ ಡ್ಯಾನ್ಸ್ ಆಗಿರ್ಬೋದು, ಅವರು ಮಾಡ್ತಕ್ಕಂಥ ನೃತ್ಯ ಆಗಿರ್ಬೋದು, ಎಲ್ಲ ಸಖತ್ತಾಗಿರುತ್ತೆ ನೋಡೋಕೆ. ನಾವು ಹಬ್ಬ ಮಾಡಿದಾಗ ಇದು ಎರಡನೇ ಸರಿನೋ ಮೂರನೇ ಸರಿನೋ ಕರೆಸಿರೋದು. ಟೂ ಟೈಮ್ಸ್ ಒಂದು ಸರಿ ಹೋದ ಹಬ್ಬದಲ್ಲೆಲ್ಲ ಕರೆಸಿದ್ವಿ. ಸೊ ಇದು ಮೂರನೇ ಸರಿ ಕರೆಸಿದ್ದು. ಸ್ವಲ್ಪ ಸೆಂಟ್ರಲ್ಲಿ ಕರೆಸಿರ್ಲಿಲ್ಲ ಅಷ್ಟೇ, ಅದಕ್ಕೆ ನನಗೆ ಜ್ಞಾಪನ ಇಲ್ಲ ಯಾವ ವರ್ಷದಲ್ಲಿ ಕರೆಸಿರೋದು ಅಂತ. ಇವಾಗ ಅವರು ಬೆಡ್ಶೀಟ್ ಹಾಕ್ತಾಯಿದಾರಲ್ಲ, ಮಂಜಲಿಗೆ ಹಾಕ್ಬಿಟ್ಟು ಅದ್ರ ಮೇಲೆ ಎರಡು ತಾಮ್ರದ ಬಿಂದಿಗೆಲಿ ನೀರಿಡ್ತಾರೆ. ನೀರು ಮತ್ತು ಏನೇನೋ ತೀರ್ಥ ಎಲ್ಲ ಇಡ್ತಾರೆ.
ಇದು ಗೊಲ್ಲರಿಗೆ ಪೂಜೆ ಮಾಡೋ ವಿಧಾನ ನೋಡಿ.
ಅದಾದಮೇಲೆ ಅವರು ಸುತ್ತ ಕುಣಿತಾರೆ ಎಲ್ರೂ.
ಪೂಜೆ ಸಾಮಾನೆಲ್ಲ ಒಂದು ತಾಮ್ರದ ಬಿಂದಿಗೆಲಿ ನೀರು ಮತ್ತೆ ತಟ್ಟೆಯಲ್ಲಿ ಪೂಜೆ ಸಾಮಾನೆಲ್ಲ ಇಡ್ತಾರೆ.
ಸುತ್ತ ಕುಣಿದಾದ್ಮೇಲೆ ದೇವಸ್ಥಾನ ಸುತ್ತ ಸುತ್ತಕೊಂಡು ತಾಮ್ರದ ಬಿಂದಿಗೆಲಿ ನೀರು ತಗೊಬರ್ತಾರೆ ಇಬ್ಬರು ಬಾಯಲ್ಲಿ ಕಚ್ಕೊಂಡು. ಅದು ಯಾರ್ಯಾರು ಸುಮ್ಮ ಸುಮ್ಮನೆ ತರೋಕ್ಕೆ ಸಾಧ್ಯ ಇಲ್ಲ. ಅವ್ರಿಗೆ ಮುಡ್ಕುತ್ತಾರೆ ಮಲ್ಲಪ್ಪ ಇದೆಯಲ್ಲ, ಅವ್ರು ಯಾರು ದೇವ್ರು ಬರುತ್ತೆ ಇಬ್ಬರ ಮೇಲೆ, ಅವ್ರು ಮಾತ್ರ ಬಾಯಲ್ಲಿ ಕಚ್ಕೊಂಬರೋಕ್ಕೆ ಸಾಧ್ಯ. ಸುಮ್ಮ ಸುಮ್ಮನೆ ಯಾರೂ ಕಚ್ಕೊಂಬರೋಕ್ಕಾಗಲ್ಲ. ಮತ್ತು ತಾಮ್ರದ ಬಿಂದಿಗೆನ ಅವರು ಕಚ್ಕೊಬಂದು ಅಲ್ಲಿ ಸುತ್ತ ಅವರು ತೀರ್ಥ ಮತ್ತು ಪ್ರಸಾದ ಎಲ್ಲ ಇಟ್ಟಿರ್ತಾರಲ್ಲ, ಮಂಗಳಾರತಿ ತಟ್ಟೆ ಎಲ್ಲ, ಅದ್ರ ಸುತ್ತ ಡ್ಯಾನ್ಸ್ ಮಾಡಿ ಇದು ಮಾಡಿದಾಗ ಅವರು ಯಾರು ರೌಂಡ್ ಮಾಡ್ಕೊಂಡು ನಿಂತಿರ್ತಾರೋ ಅವ್ರು ಯಾರೂ ಚಪ್ಪಲಿ ಹಾಕ್ಕೊಂಡು ಅವ್ರ ಎದುರುಗಡೆ ನಿಂತ್ಕೊಳ್ಳೋಂಗಿಲ್ಲ.
ಅವರು ಕುಣಿದು ಮತ್ತು ತಾಮ್ರದ ಬಿಂದಿಗೆ ಎಲ್ಲ ತಗೊಬಂದು ಬಾಯಲ್ಲಿ ಕಚ್ಕೊಂಡು ನೀರು ಕುಡಿದು ತೀರ್ಥ ಪ್ರಸಾದ ಎಲ್ಲ ಕುಡ್ದಾದ್ಮೇಲೆ ದೇವ್ರು ಬರುತ್ತೆ. ಆವಾಗ ಯಾರು ಸುತ್ತ ನಿಂತಿರ್ತಾರಲ್ಲ ಅವ್ರು ಯಾರು ಚಪ್ಪಲಿ ಹಾಕೊಂಡು ಅವ್ರ ಎದುರುಗಡೆ ನಿಂತ್ಕೊಳ್ಳೋಂಗಿಲ್ಲ. ಯಾಕಂತಂದರೆ ಅವ್ರ ಎದುರುಗಡೆ ಏನಾದ್ರು ನಿಂತ್ಕೊಂಡಾಗ ದೇವ್ರು ಬಂದಾಗ ಅವರು ಬೆತ್ತದ ಕಡ್ಡಿ ಇರುತ್ತೆ ಕೈಯಲ್ಲಿ, ಅವರು ಹೊಡಿಯ ಹೊಡಿ ಹೊಡಿತಾರೆ ಮತ್ತು ಹತ್ರ ಎಲ್ಲ ಬಂದು ತಳ್ಕೊಂಡು ಹೋಗ್ತಾರೆ. ನೋಡಿ, ಈ ಥರ ದೃಶ್ಯನ ನಾವು ಎಷ್ಟೋ ವರ್ಷಗಳಾದಮೇಲೆ ಮತ್ತೆ ನೋಡ್ತೀವಿ. ಇವಾಗ ದೇವಸ್ಥಾನದ ಹತ್ರ ಎಲ್ಲ ಪೂಜೆ ಮಾಡಾಯ್ತಲ್ವ, ಇವಾಗ ಮೆರವಣಿಗೆ ಸ್ಟಾರ್ಟ್ ಮಾಡಿದ್ದಾರೆ.
ಇಲ್ಲಿಂದಾನೇ ಸ್ಟಾರ್ಟ್ ಆಗೋದು ಮೆರವಣಿಗೆ ಎಲ್ಲ. ನಮ್ಮ ಫ್ರೆಂಡ್ಸ್ ಎಲ್ಲ ಒಂದೇ ತರ ಶರ್ಟ್ ಹಾಕೊಂಡಿದೀವಿ ಇವರೆಲ್ಲ. ಹುಡುಗರೆಲ್ಲ ನಾನು ಹಾಕಿದ್ದೀನಲ್ಲ ಶರ್ಟು ಎಲ್ಲ ಪ್ರತಿಯೊಬ್ರು ಒಂದೇ ತರ ಶರ್ಟ್ ಹಾಕಿದೀವಿ. ನಮ್ಮ ಹುಡುಗರೆಲ್ಲ ಇವರು ನಮ್ಮ ಹುಡುಗರು ಎಲ್ಲ ಒಂದೇ ತರ ಶರ್ಟ್ ಹಾಕೊಂಡಿದ್ವಿ. ಟೋಟಲ್ ನಲ್ವತ್ತೆರಡು ಜನ ಒಂದೇ ಕಲರ್ ಶರ್ಟ್ ಹಾಕೊಂಡಿರೋದು ನಮ್ಮೂರವರು.
ಇವಾಗ ಆ ಕಡೆ ಮೆರವಣಿಗೆ ಎಲ್ಲ ಮುಗೀತು ಸ್ಟಾರ್ಟಿಂಗಿಂದ. ಇವಾಗ ನಮ್ಮ ಏರಿಯಾಗೆ ಎಂಟ್ರಿ ಆಗ್ತಿದೆ ಗಣೇಶ. ಫಸ್ಟ್ನೇ ಮನೆ ನಮ್ಮದಿರೋದು ಸರ್ಕಲಲ್ಲಿ, ಮೇನ್ ಸರ್ಕಲಲ್ಲಿ. ನಮ್ಮ ಏರಿಯಾಗೆ ಎಂಟ್ರಿ ಆಯಿತು ಗಣೇಶ. ಗಣೇಶನ ಮುಂದೆ ಕಡಬಡ್ಡಿಯವರು ಡ್ಯಾನ್ಸ್ ಮಾಡಿಕೊಂಡು ನೃತ್ಯ ಮಾಡ್ಕೊಂಡು ಬರ್ತಾ ಇದ್ದಾರೆ ಗಣೇಶನ ಕರ್ಕೊಂಡು. ಹಂಗೆ ಡೋಳವರು ಮುಂದೆ ಹೋಗ್ತಾಯಿದ್ದಾರೆ. ನಾನು ಹೋದ ವರ್ಷ ಗಣೇಶನ ಹಬ್ಬದಲ್ಲಿ ನಮ್ಮೂರಿಗೆ ಬಂದಿರಲಿಲ್ಲ, ಆ ವರ್ಷ ಮಿಸ್ ಮಾಡಿಕೊಂಡೆ. ಸೊ ಈ ವರ್ಷ ಸಿಕ್ಕಿದೆ ನನಗೆ. ಹಂಗೆ ಸೀದಾ ಒಂದೊಂದು ಮನೆ ಒಂದೊಂದು ಮನೆ ಪೂಜೆ ಮುಗಿಸ್ಕೊಂಡು ನಮ್ಮ ಏರಿಯಾ ಕೆಳಗಡೆ ಹೋಗ್ತಾಯಿದೆ ಗಣೇಶ. ಗುರು ನೀವೇನು ಕುಣಿಯೋದು, ನಾವು ಕುಣಿತೀವಿ ನೋಡಿ ಅಂತ ನಮ್ಮ ಹುಡುಗ್ರೇನು ಕಮ್ಮಿ ಇಲ್ಲ, ಸಾಕಾದ ಕುಣಿತಾ ಇದ್ದಾರೆ. ಇವಾಗ ಮೂರು ಜನ ಕುಣಿತಾ ಇದ್ದಾರೆ, ಆಮೇಲೆ ನೋಡಿ. ಅವ್ರ ಜೊತೆ ನಾನು ಜಾಯ್ನ್ ಆದೆ. ನಾನು ಜಾಯ್ನ್ ಆದ ತಕ್ಷಣ ಹುಡುಗರೆಲ್ಲ ಸಿಕ್ಕಾಪಟ್ಟೆ ಸೇರ್ಕೊಂಬಿಟ್ರು. ಒಬ್ರು ಹೋದರೆ ಸಾಕು, ಎಲ್ಲರೂ ಬರ್ತಾರೆ ಆಮೇಲೆ ಕುಣಿಯೋಕ್ಕೆ. ಆವಾಗ ನೋಡ್ರಿ ಮಜಾ ಇರೋದು ಅಂತಂದರೆ.
ನಾವು ಗಣಪತಿನ ಕೂರಿಸ್ತಾ ಇದ್ದೀವಿ. ಬೇಡ ಬಿಡಿ, ನಿಂತ್ಕೊಂಡಿರ್ಲಿ. ಅದರಿಂದ ನಿಮ್ಗೇನ್ ತೊಂದ್ರೆ?
ಈಗ ನಮ್ಮ ಏರಿಯಾ ಮುಗಿಸ್ಕೊಂಡು ಪೂಜೆ ಎಲ್ಲ ಮತ್ತೆ ಎರಡನೇ ಏರಿಯಾಗೆ ಬರ್ತಾಯಿದೆ ಗಣೇಶ. ಹಂಗೆ ಸೀದಾ ಒಂದೊಂದು ಒಂದೊಂದಾಗೆ ಕವರ್ ಮಾಡ್ತಾ ಇರ್ತೀವಿ. ಸೀದಾ ಎಲ್ಲ ಮುಗಿದ್ಮೇಲೆ ಲಾಸ್ಟ್ಗೆ ವಿಸರ್ಜನೆ. ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಇರೋ ಹ್ಯಾಪಿ, ಆ ಖುಷಿ, ಆ ಎಂಟರ್ಟೈನ್ಮೆಂಟು ದೊಡ್ಡವರಾದ್ಮೇಲೆ ಸಿಗಲ್ಲ. ಅದಕ್ಕೆ ಯಾವಾಗ ಏನೇನು ಅನುಭವಿಸ್ಬೇಕೋ ಆವಾಗಲೇ ಅನುಭವಿಸ್ಬಿಡ್ಬೇಕು.
ನಾವು ಎಲ್ಲರೂ ಒಂದೇ ಕಲರ್ ಶರ್ಟ್ ಹಾಕಿದ್ದೀವಲ್ವ, ನಾವು ಗ್ರೂಪಲ್ಲಿ ಒಂದು ಫೋಟೋ ತಗೋತಾ ಇದ್ದೀವಿ. ಗ್ರೂಪ್ ಫೋಟೋ ತಗೋಬೇಕು ಅಂತ ಅಂದ್ಕೊಂಡಿದ್ದೀವಿ. ಹುಡುಗರೆಲ್ಲ ಒಂದೇ ಥರ ಶರ್ಟ್ ಹಾಕೊಂಡಿದ್ದೀವಿ. ಅದಕ್ಕೆ ನಾನು ಹುಡುಗರನ್ನ ಬನ್ನಿ ಫೋಟೋ ತಗೊಳ್ಳೋಣ ಅಂತ ಕರೆದೆ. ಎಲ್ಲರೂ ಫೋಟೋ ತಗೋತಾ ಇದ್ದೀವಿ. ನೋಡಿ, ಎಲ್ಲರೂ ಒಂದೇ ಕಲರ್ ಶರ್ಟ್ ತೊಗೊಂಡಿದ್ದೀವಿ. ನಮ್ಮ ಹುಡುಗರೆಲ್ಲ ಸೇರಿ ನಾವು ಟೋಟಲು ಫಾರ್ಟಿ ಟೂ ಮೆಂಬರ್ಸು ಒಂದೇ ಕಲರ್ ಶರ್ಟ್ ಹಾಕಿರೋದು, ದೊಡ್ಡವರು ಚಿಕ್ಕವರು ಎಲ್ಲ ಸೇರಿ. ನೋಡಿ, ನಾನು ಹೇಳಿದ್ನಲ್ಲ ದೇವ್ರು ಬಂದಾಗ ತೀರ್ಥ ಎಲ್ಲ ಕುಡಿತಾರೆ ಅಂತ. ನೋಡಿ, ಈ ಥರ ದೇವ್ರು ಬಂದಾಗ ತೀರ್ಥ ಮತ್ತು ಕಡಲೆಪುರಿ ಎಲ್ಲ ಇಟ್ಟಿರ್ತಾರೆ, ಅದನ್ನೆಲ್ಲ ಕುಡಿತಾರೆ. ಮತ್ತು ಎಲ್ಲ ಕುಡ್ದಾದ್ಮೇಲೆ ಎಲ್ಲ ಅಲ್ಲಿ ಹಾಕಿರ್ತಾರಲ್ಲ ಕಡಲೆಪುರಿ ಎಲ್ಲ ತೊಗೊತಾರೆ, ಪ್ರಸಾದ ಎಲ್ಲ. ಸ್ಟಾರ್ಟಿಂಗಲ್ಲಿ ಕುಣಿಬೇಕು ಆದಾಗ ಯಾರೂ ಬರಲಿಲ್ಲ. ಆಮೇಲೆ ಆಮೇಲೆ ನಾವು ಕುಣಿಯೋಕ್ಕೆ ಸ್ಟಾರ್ಟ್ ಮಾಡಿದಾಗ ಎಲ್ಲ ಬಂದು ಜಾಯಿನ್ ಆಗಿಬಿಟ್ರು. ಎಲ್ಲ ನಾವು ಕುಣಿಯೋದು ನೋಡಿ ಅವರು ಕುಣಿಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ನಮ್ಮ ಹುಡುಗರಂತೂ ಸಾಂಗ್ ಹಾಕೋರ್ಗೆ ಹೆವಿ ಕ್ವಾಟ್ಲೆ ಗುರು. ಆ ಸಾಂಗ್ ಹಾಕಿ ಅಂದರೆ ಈ ಸಾಂಗು, ಈ ಸಾಕಿ ಅಂದರೆ ಆ ಸಾಂಗು, ಸುಮ್ಮನೆ ಧೂಳು ಎಬ್ಬಿಸ್ತಾ ಇದ್ದಾರೆ. ಎಷ್ಟು ಖುಷಿಯಾಗಿ ಎಂಜಾಯ್ ಮಾಡ್ತಾಯಿದ್ದಾರೆ ಅಂತಂದರೆ ವರ್ಷದಲ್ಲಿ ಒಂದು ಸರಿ ಬರೋ ಹಬ್ಬನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ದಾರೆ. ನಾವು ಡಿ ಜೆ ಬಾಕ್ಸಲ್ಲಿ ಕುಣ್ದಿದ್ದು ಸಾಕು ಅಂತೇಳಿ ಮತ್ತು ಡೋಲು ಅವ್ರಿಗೆ ಹೇಳ್ಬಿಟ್ಟು ಒಂದು ಸಾಂಗ್ ಹಾಕ್ಸ್ಬಿಟ್ಟು ಒಂದು ಮ್ಯೂಸಿಕ್ ಹಾಕ್ಸ್ಬಿಟ್ಟು ಡೋಲ್ ಬಾರಿಸ್ತಾರಲ್ಲ, ಅವಾಗ ಕುಣಿಯೋಕೆ ಸ್ಟಾರ್ಟ್ ಮಾಡಿದ್ದು ನಾವು. ಮಸ್ತಾಗಿ ಕುಣಿದ್ವಿ ಮಾತ್ರ. ಹೆಂಗಿತ್ತು ಅಂತಂದರೆ ಜೋಶು ನಿಜವಾಗ್ಲೂ.
ಫುಲ್ಲು ಎಂಜಾಯ್ ಮಾಡ್ತಾ ಇದಾರೆ. ಡ್ಯಾನ್ಸ್ ಮೇಲೆ ಡ್ಯಾನ್ಸ್, ಸ್ಟೆಪ್ ಮೇಲೆ ಸ್ಟೆಪ್ಪು, ಮಸ್ತ್ ಮಜಾ ಮಾಡ್ತಾರೆ ನಮ್ಮ ಹುಡುಗ್ರಂತೂ. ಮೆರವಣಿಗೆ ಇಲ್ಲಿಂದ ಸೀದಾ ನಾವು ಗಣೇಶನ ವಿಸರ್ಜನೆ ಮಾಡಕ್ ಕರ್ಕೊಂಡು ಹೋಗ್ತೀವಿ. ಸೊ ಗಣೇಶ ಆಲ್ರೆಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಹೋಗಿದೆ ಮುಂದೆ. ಇವಾಗ ಏನಪ್ಪ ಅಂದ್ರೆ ಉತ್ಸವ ಎಲ್ಲ ಮುಗೀತು, ಮೆರವಣಿಗೆ ಎಲ್ಲ. ಇವಾಗ ಸೀದಾ ವಿಸರ್ಜನೆ ಮಾಡಕ್ ಹೋಗ್ತೀವಿ. ಹುಡುಗರೆಲ್ಲ ಕುಣ್ದು ಮಜಾ ಮಾಡಿ ಸಖತ್ತಾಗಿ ಎಂಜಾಯ್ ಮಾಡಿದ್ದಾರೆ. ಗಾಡೀಲಿ ಹೋಗ್ತೀವಿ, ಗಣೇಶನ ಆಟೋದಲ್ಲಿ ತಗೋಬರ್ತಾರೆ. ಬನ್ನಿ ಬನ್ನಿ ನಮ್ಮ ಹುಡುಗರೆಲ್ಲ ಹತ್ತಿ.
ಕೂಡಿ ಎಕ್ತ ನೋಡಿ ತುಡಿ ಅವನ ಗಾಡಿ ಅದ್ರಲ್ಲಿ ಎತ್ಕೋ.
ಸೊ ಎಲ್ಲರೂ ಹೋಗ್ತಾ ಇದೀವಿ ನಮ್ಮ ಫ್ರೆಂಡ್ಸ್ ಎಲ್ಲ. ಗಣೇಶ ಇಲ್ಲೈತೆ ನೋಡಿ, ಇವಾಗ ಇಲ್ಲಿಗೆ ಲಾಸ್ಟು ಮೆರವಣಿಗೆ. ಸೀದಾ ಇವಾಗ ವಿಸರ್ಜನೆ ಮಾಡಕ್ ತಗೊಂಡೋಗ್ಬೇಕು. ನಮ್ಮೂರಲ್ಲಿರೋ ಎನ್ನಾಳ್ ಮಹದೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿಂದ ಎನ್ ಡ್ಯಾಮ್ಗೆ ಒಂದು ಎರಡು ಕಿಲೋಮೀಟ್ರ್ ದೂರ ಅಷ್ಟೇ. ಸೊ ಇಲ್ಲಿ ಬಂದು ನಾವು ಗಣೇಶನ ಇಲ್ಲಿ ನಿಲ್ಲಿಸ್ಬಿಟ್ಟು ಪೂಜೆ ಮಾಡಿ ದೇವಸ್ಥಾನಕ್ಕೂ ಪೂಜೆ ಮಾಡಿಸಿ ಆಮೇಲೆ ಮುಂದಕ್ಕೆ ತಗೊಂಡೋಗಿ ವಿಸರ್ಜನೆ ಮಾಡ್ತೀವಿ.
ಎನ್ನೊಳ್ಳೆ ಮಹದೇಶ್ವರ ದೇವಸ್ಥಾನ.
ಹಾಂ ಏ ಗಾಯ್ಸ್, ಇವ್ನು ಸಿಕ್ಕಿದ್ರೆ ಹೆಂಗ್ ಹೊಡಿಬೇಕಂದ್ರೆ ನಾಯಿ ಹೊಡ್ದಂಗೆ ಹೊಡಿಬೇಕು ಇವ್ನಿಗೆ.
Why? I don't understand.
ಅದ ಹೊಟ್ಟೆ ತುಂಬಾ ತಂಗ್ಳಿಟ್ ನುಂಗ್ಬಿಡ್ತಾವೆ.
ಹೇಳಿ ಬೇಗ. ಸೊ ಗಾಯ್ಸ್, ಪೂಜೆ ಎಲ್ಲ ಮುಗೀತು. ಇವಾಗ ಗ್ರೂಪ್ ಫೋಟೋ ತೆಗೋತಾರಂತೆ. ಗ್ರೂಪ್ ಫೋಟೋ ತಗೊಂಡು ಹಂಗೆ ಸೀದಾ ಡ್ಯಾಮ್ ಕಡೆ ಹೋಗ್ತಾರದೆ. ತಿರ್ಗ್ಸ ಗಾಡಿನ, ಫೋಟೋ ಹೊಡಿಯೋಕೆ ಕಚ್ಚಾಡ್ತಾರೆ. ಓ ಇವ್ನು ನಮ್ಮ ಮಚ್ಚನು. ಹಾ ಎಕ್ರ ಮಚ್ಚ ಎಕ್ರ. ನಮ್ ಗಂಡ್ಸು ನಮ್ ಗಂಡ್ಸು ಹತ್ತಾನೆ ಗಾಡಿಗೆ. ಗಾಡಿ ನಮ್ ಗಂಡ್ಸು ಹತ್ತಿದ್ರೆ ಮುಗೀತು, ಗಾಡಿ ಪಟ್ ಅಂತ ಹೋಯ್ತದೆ. ಹಾ ಪಟ್ ಅಂತ ಹೋಯ್ತದೆ. ನಮ್ ಜೊತೆ ಹಂಗೆ ಪೊಲೀಸು. ಗಣೇಶನ್ನ ವಿಸರ್ಜನೆ ಮಾಡಕ್ ಹೋಗ್ತಿರೋದು ಮಹದೇಶ್ವರ ಕಾಲೋನಿಲಿ. ಆಮೇಲೆ ಮಹದೇಶ್ವರ ಕಾಲೋನಿ ಹತ್ರ ಒಂದು ಡ್ಯಾಮ್ ಇದೆ, ಡ್ಯಾಮ್ ತೋರಿಸ್ತೀನಿ ನಿಮ್ಗೆ. ನಾವ್ ಯಾವಾಗ್ಲೂ ಅಲ್ಲೇ ಗಣೇಶನ ವಿಸರ್ಜನೆ ಮಾಡೋದು. ನೋಡಿ ಇಲ್ಲೇ ಅಲ್ಲಿ ಒಂದ್ ಸಣ್ಣ ಊರ್ ಬರುತ್ತೆ, ಆ ಊರ್ ದಾಟ್ಕೊಂಡು ಹೋಗ್ಬೇಕು ಮುಂದಕ್ಕೆ. ಇಲ್ಲೇ ಆ ಊರ್ ಮಹದೇಶ್ವರ ಕಾಲೋನಿ ಇದೆಯಲ್ಲ, ಆ ಊರ್ ದಾಟ್ಕೊ ಬಂದ್ರೆ ಮುಂದಕ್ಕೆ ಇಲ್ಲೊಂದ್ ಡ್ಯಾಮ್ ಸಿಗುತ್ತೆ. ಇನ್ನೊಳ್ಳೆ ಮಹದೇಶ್ವರ ಕೆರೆ ಅಂತ ಅದ ಹೆಸರು. ನೋಡಿ ಅಲ್ಲಿ ಹೋಗ್ತಾ ಇದ್ದಾರೆ ಕಲ್ ರೋಡ್ ಇಲ್ಲೇ, ಇಲ್ಲಿವರೆಗೂ ಆ ಊರವರೆಗೂ ರೋಡ್ ಮಾಡವ್ರೆ. ಊರೊಳಗಡೆ ಈ ಕಡೆ ರೋಡ್ ಮಾಡಿಲ್ಲ, ಕಲ್ ರೋಡು. ನಿಜವಾಗ್ಲೂ ಎಷ್ಟು ಖುಷಿ ಆಯ್ತೈತಂದ್ರೆ ಊರ ಹಬ್ಬ ಅಂತಂದಾಗ ಎಲ್ಲ ಒಟ್ಟಿಗೆ ಇರ್ತೀವಲ್ಲ, ಅದ್ರಂತ ಮಜಾ ಇನ್ಯಾವುದೂ ಇಲ್ಲ. ವರ್ಷ ಪೂರ್ತಿ ಟೆನ್ಷನ್ ಅಲ್ಲಿ ಇರ್ತೀವಿ, ಟೆನ್ಷನ್ ಎಲ್ಲ ಫ್ರೀ ಆಗ್ಬಿಡುತ್ತೆ. ಇಲ್ಲಿವರೆಗೂ ನೀರೈತೆ, ಅಲ್ಲಿ ಹೋಗ್ಬೇಕು ಇನ್ನ ಮುಂದಕ್ಕೆ ಮುಳುಗಿಸ್ಬೇಕು ಅಂದ್ರೆ. ತಿಂತು ಕೆರೆ ಹತ್ರ ಬಂದ್ವಿ. ನಮ್ಮ ಫ್ರೆಂಡ್ಸ್ ಎಲ್ಲ ಬಂದು ಗಾಡಿ ಎಲ್ಲ ಸೈಡ್ಗೆ ಹಾಕಿ ಪಾರ್ಕ್ ಮಾಡಿ ಕಾಯ್ತಾ ಇದೀವಿ. ಗಣೇಶ ನೋಡಿ, ಇದೆಲ್ಲ ಏನು ನೋಡ್ತೀವಿ ನೀವು, ಇದಿಷ್ಟೂ ದೊಡ್ಡ ಕೆರೆ ಇದು ಪ್ಲೇಸು. ಅಲ್ಲಿ ನೀಲಗಿರಿ ತೋಪಿದೆಯಲ್ಲ, ಅಲ್ಲಿಂದ ಇಲ್ಲಿವರೆಗೂ ದೊಡ್ಡ ಕೆರೆ. ಕೆರೆಯಲ್ಲಿ ಸ್ವಲ್ಪ ನೀರು ಕಮ್ಮಿ ಇದೆಯಲ್ಲ, ನೀರು ಇಲ್ಲಿದೆ ಅಷ್ಟೇ. ಸೊ ಇಲ್ಲೆಲ್ಲ ಏನೂ ಇಲ್ಲ, ಮಳೆ ಜಾಸ್ತಿ ಹುಯ್ದಿಲ್ಲ ಅಲ್ಲ ಈ ಸರಿ, ಅದಕ್ಕೆ ಅಲ್ಲಿದಿಲ್ಲ. ಅದೇ ಬೆಜ್ಜನ್ ನೀರು ಅಲ್ಲೇ ಮುಳುಗಿಸ್ತೀವಿ ಇವಾಗ.
ಅಲ್ಲಿ ಬರ್ತೈತೆ, ಇನ್ನು ನಿಧಾನಕ್ಕೆ ಬರ್ತೈತೆ, ಕಲ್ ರೋಡ್ ಅಲ್ವಾ, ಸೊ ಅದಕ್ಕೋಸ್ಕರ ನಿಧಾನಕ್ಕೆ ಕರ್ಕೊಬತ್ತವ್ರೆ. ನಾವು ಬಾಕ್ಸು ಊಪರೆಲ್ಲ ಕಟ್ಟಿದ್ವಲ್ಲ, ಆ ಆಟೋ ಎಲ್ಲ ಇಲ್ಲಿಗೆ ಕ ಇಲ್ಲಿಗೆ ಬ ತಗೊಬಂದ್ಬಿಟ್ಟಿದ್ದೀವಿ. ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ರೋಡ್ ಮಾಡಿದ್ದಾರೆ ಅಲ್ಲಿಂದ ಆ ಕಡೆಗೆ. ಸೊ ಇಲ್ಲಿ ಬಂದಿದ್ದಾರೆ, ಇಲ್ಲಿ ನೀರಿಗೆ ಹತ್ರ ಆಗುತ್ತೆ ಅಂತ ಅಂದ್ಬಿಟ್ಟು ಅದಕ್ಕೆ ಜಾಗ ಮಾಡ್ಕೊಂಡು ಕರ್ಕೊಬರ್ತಾ ಇದ್ದಾರೆ ನೋಡಿ. ಇದು ಓ ಆಲ್ರೆಡಿ ಇಳಿದ್ಬಿಟ್ಟಿದ್ದಾರೆ ನಮ್ಮೂರಲ್ಲೊಬ್ರು ದೊಡ್ಡವರು. ಇವರೇ ಪ್ರತಿ ವರ್ಷನೂ ಇವರೇ ಆಳ ಚೆಕ್ ಮಾಡೋದು. ಪ್ರತಿ ವರ್ಷನೂ ಈ ಪಾರ್ಟಿನೇ ಆಳ ಚೆಕ್ ಮಾಡೋದು, ಎಷ್ಟಿದೆ ಎಷ್ಟಿಲ್ಲ ಅಂತ. ಸೊ ಇವರು ಆಳ ಚೆಕ್ ಮಾಡಿದ್ಮೇಲೆ ಗಣಪತಿನ ಮುಳುಗ್ಸೋದು. ರೆಡಿ ಮಾಡ್ತಾ ಇದಾರೆ. ರಕ್ಷಿ ರಕ್ಷಿನ್ ಕರ್ಕೊಳ್ಳಿ, ಅವನಿಗೆ ಜೋಡಿ ಎಲ್ಲ ಬಿಚ್ತಾ ಇದಾರೆ. ಬಿಚ್ಚಿ ಎಲ್ಲ ಬಿಚ್ಚಾದ್ಮೇಲೆ ಹೂವು ಎಲ್ಲ ತೆಗ್ದಾದ್ಮೇಲೆ ಕೆಳಗಡೆ ಇಳಿಸ್ಕೊಂಡು ಮುಳುಗಿಸ್ತಾರೆ. ಪೂಜೆ ಮಾಡಿ ಇದ್ ಮಾಡ್ಬೇಕು ಮಡ್ಗೆ. ಹೆಂಗ ಹೆಂಗ ಎತ್ಕೊಂಡು ಹೋಗ್ಬಿಟ್ಟು, ಅಯ್ಯೋ ಒಳ್ಳೆ ಕತೆ ಗುರು. ಕರ್ಜಿಕಾಯಿ ಸಿಕ್ಕರೆ ಗಣೇಶನ್ ಬಿಟ್ರೆ ಸಾಕು ಇವಾಗ ಎಲ್ಲ ಶಿವ ಶಿವ ಗಣೇಶ ಹಂಗ ಹೋಯ್ತಿದಂಗೆ ಹಿಂಗ್ ಶಿವ ಅನ್ನಿಸ್ಬಿಡ್ತಾರೆ ಅಷ್ಟೇ. ವಿಸರ್ಜನೆ ಮಾಡ್ತಾ ಇದಾರೆ ಗಣೇಶನ್ನ. ಏ ಗಣೇಶನ್ ಇವಾಗ ವಿಸರ್ಜನೆ ಮಾಡ್ತಾ ಇದೀವಿ, ಪೂಜೆ ಎಲ್ಲ ಮುಗೀತು.
ನೀರು ಬಂದ ತೂಕ ಎಲ್ಲ ಹೋಗಿ ನಿಧಾನಕ್ಕೆ. ವಿಡಿಯೋ ಮಾಡ್ರಿ, ವಿಡಿಯೋ ಮಾಡ್ರಿ ಅವ್ರಿಗೆ. ಆಳ ಎಷ್ಟಿದೆ ಅಷ್ಟೇ ಬಿಡಿ, ಜಾಸ್ತಿ ಹೋಗ್ಬಿಡಿ.
ಇದೇ ಬೇಜ್ ಜನ ಆಯ್ತು ಆಳ, ಇದು ಆಳ.
ಹಾ ಸಾಕು ಸಾಕು ಸಾಕು, ಹಿಂಗ್ ತಿರಿ ಕಡೆ.
ಏ ನಮ್ಮೂರ್ ಕಡೆ ತಿರ್ಕೊಳ್ಳಿ.
ಏ ಸಾಕು ಸಾಕು. ಹಾ ಮುಳಿಸಲೆ ಸಾಕು, ಮುಳಿಸಲೆ ಮೂರ್ ಸಲ ಮೂರ್ ಸಲ. ಏ ಸ್ವಾಮಿ ನೀವು ಮುಂದಕ್ಕೆ ಹೋಗಿ ಸ್ವಾಮಿ, ಗೌರಿ ಅಮ್ಮನ ಫಸ್ಟ್ ಮುಂದೆ ಹೋಗಿ ಮುಳಿಸಿ ಸ್ವಾಮಿ ಊಟ. ಏ ಇಲ್ಲ ನಿಂತಿದಾರ ನೀವು.
ಅದ್ ನೀರ್ ಕುಡಿಯಗಂಟ ಮ್ಯಾಕ್ ಹೇಳುತ್ತೆ.
ನೀರು ಕುಡಿಯೋಗಟ್ಟ ಮೇಲೆ ಕೇಳುತ್ತೆ, ನೀರು ಕುಡಿಯೋಗಟ್ಟ ಮೇಲೆ ಕೇಳುತ್ತೆ. ಬಗ್ಸಿ ಏನಾಗಲ್ಲ ಬಗ್ಸಿ.
ಹಾ
ಬನ್ನಿ, ಸಾಕಿನ ಬನ್ನಿ.
ಬನ್ನಿ, ಬಾತ್ ತಿನ್ನಿ ಐಕ್ಲೆ ಬನ್ನಿ. ಗಣೇಶನ್ ಬಿಟ್ಟಾದ್ಮೇಲೆ ಬಾತ್ ಐತೆ, ಬರ್ರಿ ತಿನ್ರಿ. ಗಣೇಶನ ಗೌರಿನ ಮತ್ತೆ ವಿಸರ್ಜನೆ ಮಾಡಾಯ್ತು. ಇವಾಗ ಹೊರಡದೆ. ಪ್ರಸಾದ ಬಾತ್ ಇದೆ, ಇವಾಗ ಬಾತು ಮೊಸರನ್ನ ಪ್ರಸಾದ ತಗೋತಾರೆ. ಇವಾಗ ಪ್ರಸಾದ ತಿನ್ನೋ ಟೈಮು. ಬಾತ್ ಮಾಡೋರೆ, ಬಾತ್ ಮತ್ತೆ ಮೊಸರನ್ನ. ಏಯ್, ನಾಲ್ಕು ಒಂದ್ ಕೊಡ, ತೀಸ್ಕೊ ಈಸ್ಕೊ ಈಸ್ಕೊ. ಬನ್ನಿ ಗಾಯ್ಸ್. ಯಾರ ಹಾಕೋರು? ಗಾಯ್ಸ್, ಅಂತೂ ಇಂತೂ ಗೌರಿ ಗಣೇಶನ ವಿಸರ್ಜನೆ ಮಾಡಿದ್ದಾಯ್ತು. ಇವಾಗ ಎಲ್ಲರೂ ಹೋಗ್ತಾ ಇದೀವಿ ಮನೆಗೆ. ನಮ್ಮ ಫ್ರೆಂಡ್ಸ್ ಎಲ್ಲ ರೆಡಿ ಇದ್ದಾರೆ, ಗಾಡಿ ಎತ್ಕೊಂಡು ಹೋಗ್ಬೇಕು. ಆನೆ ಮರಿ, ಆನೆ ಮರಿ, ಆನೆ ಮರಿ, ಬರ್ರಿ ಬರ್ರಿ, ಬಾ ಮಚ್ಚ. ಮನೆ ಕಡೆ ಹೋಗ್ತೀವಿ. ಓ ನಡ್ರಿ ನಡ್ರಿ, ನಡಿ ಮಚ್ಚ ಹೋಗೋಣ. ಅವ್ರು ಬರ್ತಾರೆ ನಿಧಾನಕ್ಕೆ.
ಸೊ ಗಾಯ್ಸ್, ಇವತ್ತು ಇದಾಗಿತ್ತು ಇವತ್ತಿನ ವೀಡಿಯೋ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Okay guys.